ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು ಇವತ್ತು ನಾನು ಇಲ್ಲಿ ಬಂದು ಸಭೆ ಮಾಡ್ತಾ ಇರೋ ಉದ್ದೇಶ ಮುಂದೆ ಜಂಟಿ ಸಭೆ ಮಾಡ್ತಕ್ಕಂಥ ಉದ್ದೇಶ ತಾವೆಲ್ಲ ನೋಡ್ತೀವಿ ಇವತ್ತು ನಾವೇನು ಎನ್ ಡಿ ಎ ಮೈತ್ರಿ ಕೂಟಕ್ಕೆ ಭಾಗವಾಗಿ ಸೇರಿದ್ದೀವಿ ಇದು ಭಾಳ ಆರೋಗ್ಯಕರವಾದಂಥ ಒಂದು ಬೆಳವಣಿಗೆ ಆಗಬೇಕು ಅಂತಕ್ಕಂಥದ್ದು ಜೆ ಡಿ ಎಸ್ ನಾಯಕರು ಹಾಗೂ ಬಿ ಜೆ ಪಿ ನಾಯಕರು ಇರ್ತಕ್ಕಂಥ ಒಂದು ಭಾವನೆ ಹಾಗಾಗಿ ನಮ್ಮಲ್ಲಿ ಎಷ್ಟು ಸೀಟು ಏನು ಅಂತಕ್ಕಂಥದ್ದು ನಾನು ಹೇಳುತ್ತಲ್ಲ ವರಿಷ್ಠರು ನಮ್ಮ ವರಿಷ್ಠರು ರಾಷ್ಟ್ರೀಯ ನಾಯಕರು ಅವರು ಗಮ್ಮತ್ ತೊಗೊಂಬಂದಿದ್ದೇವೆ ನಮಗೆ ಒಟ್ಟಿನಲ್ಲಿ ಗೌರವಿತವಾಗಿ ನಡೆಸ್ಕೊಳ್ತಾರೆ ಅಂತಕ್ಕಂಥದ್ದು ನಂಬಿಕೆ ಇತ್ತು ಕುಮಾರಣ್ಣ ಸಹಜವಾಗಿ ರಾಜ್ಯ ಮಟ್ಟದ ನಾಯಕರು ಕುಮಾರಣ್ಣ ಅವ್ರಿಗೆ ಇವತ್ತು ತುಮಕೂರಿನಲ್ಲಿರ್ಬೋದು ಮಂಡ್ಯದಲ್ಲಿರ್ಬೋದು ಈ ರೀತಿ ಅನೇಕ ಜಿಲ್ಲೆಗಳಲ್ಲಿ ಚಿಕ್ಕಬಳ್ಳಾಪುರ ಇರ್ಬೋದು ಈ ರೀತಿ ಕಾರ್ಯಕರ್ತರುಗಳು ಅವರವರ ರೀತಿಯಲ್ಲೇ ಅವರವ್ರ ಭಾವನೆಗಳು ವ್ಯಕ್ತಪಡಿಸ್ತಾ ಇದ್ದಾರೆ ಸತ್ಯ ಆದರೆ ಕುಮಾರಣ್ಣ ಅವರು ಕೇಂದ್ರಕ್ಕೆ ಹೋಗಬೇಕಂತಕ್ಕಂಥದ್ದು ಇನ್ನೂ ಕೂಡ ಯೋಚನೆ ಮಾಡ್ತಾ ಇದ್ದಾರೆ ಜೊತೆಯಲ್ಲಿ ನಮ್ಮ ಪಕ್ಷದ ವರಿಷ್ಠರಿಗೂ ರಾಷ್ಟ್ರೀಯ ನಾಯಕರುಗಳು ಯಾವ್ಯಾವ ರೀತಿ ಡೈರೆಕ್ಷನ್ಸ್ ಕೊಡ್ತಾರೆ ಆ ರೀತಿ ಕೂತ್ಕೊಂಡು ಪಕ್ಷದ ಒಂದು ಬೆಳವಣಿಗೆಗೋಸ್ಕರ ಕುಮಾರಣ್ಣವರು ತೀರ್ಮಾನ ಎಲ್ಲ ನಮ್ಮ ಚುನಾಯಿ ಅಭ್ಯರ್ಥಿಗಳು ಇಲ್ಲಿ ಗೋವಿಂದರಾಜಣ್ಣ ರಾಜಣ್ಣ ಅವರು ಹೇಳಿದಾಗೆ ನನ್ನ ಸರ್ ಇಡೀ ಕರ್ನಾಟಕದ ರಾಜ್ಯದ ಜನತೆ ರಾಜ್ಯದಲ್ಲಿ ಇರತಕ್ಕಂಥ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯ ಒಂದು ಅಧಿಕೃತ ಪುಟ್ಟಿ ಯಾವಾಗ ಬಿಡುಗಡೆ ಆಗ್ತದೆ ಅಂತಕ್ಕಂಥದ್ದು ಪ್ರತಿಯೊಬ್ಬರಲ್ಲೂ ಒಂದು ಯಕ್ಷ ಪ್ರಶ್ನೆ ಹಾಗಾಗಿ ಬಹುತೇಕ ಈಗ ಸಮಯ ಕೂಡಿ ಬಂದಿದೆ ಏನು ಅತಿ ಶೀಘ್ರದಲ್ಲೇ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗುತ್ತೆ ನಿನ್ನೆ ದಿನ ಪಕ್ಷದ ವರಿಷ್ಠರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಜೆ ಡಿ ಎಸ್ ಪಕ್ಷಕ್ಕೆ ಎಷ್ಟು ಸ್ಥಾನಗಳು ಬಿ ಜೆ ಪಿಯ ರಾಷ್ಟ್ರೀಯ ನಾಯಕರುಗಳು ಬಿಟ್ಕೊಡ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಎನ್ ಡಿ ಎ ಮೈತ್ರಿಕೂಟದ ಭಾಗವಾಗಿ ಇವತ್ತು ಮತ್ತೊಮ್ಮೆ ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನ ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಿ ಮಾಡಲಿಕ್ಕೆ ನಮ್ಮ ಪಕ್ಷದ ಕಡೆಯಿಂದ ಪ್ರಾಮಾಣಿಕವಾದಂಥ ಒಂದು ಹೋರಾಟ ಇರ್ತದೆ ಜೊತೆಯಲ್ಲಿ ರಾಷ್ಟ್ರೀಯ ನಾಯಕರು ಇವಾಗ ಎಲ್ಲ ವಿಷಯಗಳು ಅವರ ಗಮನದಲ್ಲಿದೆ ಇದೆ ಇರ್ತಕ್ಕಂಥದ್ದೇನಿಲ್ಲ ಈಗ ನಾವು ಮಂಡ್ಯಲ್ಲಿರ್ಬೋದು ಕೋಲಾರದಲ್ಲಿರ್ಬೋದು ಹಾಸನದಲ್ಲಿರ್ಬೋದು ತುಮಕೂಲ ತುಮಕೂರಲ್ಲಿರ್ಬೋದು ಈ ರೀತಿ ಬಹುತೇಕ ಹಲವಾರು ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಓಟನ್ನು ತಗೊಂಡಿರ್ತಕ್ಕಂಥದ್ದು ಕಳೆದ ವಿಧಾನಸಭಾ ಚುನಾವಣೆನಲ್ಲೂ ಹಾಗಾಗಿ ಕೆಲವೊಂದಷ್ಟು ಬೇಡಿಕೆಗಳನ್ನ ಪಕ್ಷದ ವರಿಷ್ಠರು ಕೂಡ ಇಟ್ಟಿದ್ದಾರೆ ರಾಷ್ಟ್ರೀಯ ಗಮನ ರಾಷ್ಟ್ರೀಯ ನಾಯಕರ ಗಮನಕ್ಕೆ ತಗೊಂಡು ಬಂದಿದ್ದಾರೆ ಮುಂದಿನ ದಿನಗಳಲ್ಲಿ ಒಂದ್ ಸ್ಪರ್ಧೆ ಮಾಡಿದ್ರೆ ಎಷ್ಟು ಕ್ಷೇತ್ರ ಅಂತಕ್ಕಂಥದ್ದು ಒಂದು ನಾಲ್ಕೈದು ಕಾಲ ಉತ್ತರ ಸಿಗ್ತದೆ ದಯವಿಟ್ಟು ಅಭ್ಯರ್ಥಿಗಳೇ ಸ್ಪರ್ಧೆ ಮಾಡ್ತಾರೆ ಬಿಜೆಪಿ ಸಿಂಬಲ್ಲಿ ಬಿಜೆಪಿ ಅಭ್ಯರ್ಥಿಗಳೇ ಸ್ಪರ್ಧೆ ಏನು ಕನ್ಫ್ಯೂಷನ್ ಮತ್ತೆ ಅವ್ರ ಸಮ್ಮುಖದಲ್ಲಿ ಭಾಗಿಯಾಗಿದ್ದೆ ಹಲವಾರು ವಿಚಾರಗಳ ಬಗ್ಗೆ ರಾಜ್ಯದ ಬಗ್ಗೆ ಚರ್ಚೆ ಆಗಿತ್ತು ಹಾಗಾಗಿ ಸೂಕ್ತವಾದಂಥ ಸಂದರ್ಭ ಸೂಕ್ತವಾದಂಥ ತೀರ್ಮಾನಗಳು ಪಕ್ಷದ ವರಿಷ್ಠರು ರಾಷ್ಟ್ರೀಯ ನಾಯಕರು ಕೇಳಿ ಗೆಲುವು ಸಾಧಿಸಬೇಕು ನಮ್ಮ ಉದ್ದೇಶ ಅದು ನಿನ್ನೆ ಪಕ್ಷದ ವರಿಷ್ಠರು ಕೂಡ ಜೆ ಪಿ ಭವನದಲ್ಲಿ ಪ್ರೆಸ್ ಮೀಟ್ ಕರೆದು ಇದನ್ನೇ ಹೇಳಿದ್ದಾರೆ ನಮಗೆ ಎಷ್ಟು ಸ್ಥಾನ ಬಿಟ್ಕೊಡ್ತಾರೆ ಅಂತಕ್ಕಂಥದ್ದು ರಾಷ್ಟ್ರೀಯ ನಾಯಕರು ಪಕ್ಷದ ವರಿಷ್ಠರು ಕೂತ್ಕೊಂಡು ಸೂಕ್ತವಾಗಿ ತೀರ್ಮಾನ ಮಾಡಿ ಅತಿ ಶೀಘ್ರದಲ್ಲೇ ನಿಮ್ಮ ಮುಂದೆ ಇಡ್ತೇವೆ ಅಲ್ಲಿವರೆಗೂ ಅಲ್ಲಿವರೆಗೂ ತಾಳ್ಮೆ ತಾಯಣ ಸುಮಾರು ಹದಿನಾರು ಹದಿನೇಳು ವರ್ಷಗಳಿಂದ ನಿರಂತರವಾಗಿ ಜಯದೇವ ನಿರ್ದೇಶಿತರಾಗಿ ಅವರು ಸಲ್ಲಿಸತಕ್ಕಂಥ ಒಂದು ಸ ಏನೊಂದು ಸೇವೆ ಇದೆ ಆ ಸೇವೆ ಬಹುಶಃ ಇವತ್ತು ಇಡೀ ರಾಜ್ಯದ ಜನತೆಯ ಒಂದು ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಹಾಗೂ ಇಡೀ ರಾಷ್ಟ್ರವೇ ಇವತ್ತು ಮಾತನಾಡ್ತಾ ಇರ್ತಕ್ಕಂಥದ್ದು ಹಾಗಾಗಿ ಸಹಜವಾಗೇ ಮಂಜುನಾಥ್ ಅಂತಕ್ಕಂಥ ಒಂದು ವ್ಯಕ್ತಿ ರಾಜಕಾರಣಕ್ಕೆ ಬರಬೇಕು ಜನಸೇವೆ ಮಾಡಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯ ಸಾಕಷ್ಟು ಜನಗಳಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ ಅದು ಪಕ್ಷಾತೀತವಾಗಿ ವ್ಯಕ್ತಪಡಿಸ್ತಾ ಇದ್ದಾರೆ ಹಾಗಾಗಿ ಬಹುಶಃ ಇದ್ರ ಬಗ್ಗೆ ತೀರ್ಮಾನ ತಗೊಳ್ತಕ್ಕಂಥ ವ್ಯಕ್ತಿ ಇವತ್ತು ದೇವೇಗೌಡರು ಸಾಹೇಬರು ಇದ್ದಾರೆ ಕುಮಾರಣ್ಣ ಅವರು ಇದ್ದಾರೆ ಜೊತೆಗೆ ಮಂಜುನಾಥ್ ಸಾಹೇಬರು ಕೂಡ ಅವ್ರ ಮನಸ್ಸಿನಲ್ಲಿ ಏನಿದೆ ಅಂತಕ್ಕಂಥದ್ದು ಅವ್ರು ಕೂತ್ಕೊಂಡು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಅವರು ತೀರ್ಮಾನ ತಗೊಳ್ತಾರೆ ಒಳ್ಳೆ ತೀರ್ಮಾನ ತಗೊಳ್ತಾರೆ ನೀವು ಬರೀ ಮಂಡ್ಯದ ಮಾತ್ರ ಕೇಳ್ತೀರಲ್ಲ ಹೇಗೆ ನನ್ನ ಒಂದಷ್ಟು ಪಕ್ಷದ ಚೌಕಟ್ಟಿನಲ್ಲಿ ಕೂತ್ಕೊಂಡು ಎಲ್ಲ ನಮ್ಮ ಮಾಜಿ ಶಾಸಕರ ಜೊತೆ ನಮ್ಮ ಕೈಯಾರ್ಪಟ್ಟೆ ಶಾಸಕರು ಮಜಣ್ಣವರು ಇದ್ದಾರೆ ಅವರು ಎಲ್ಲರ ಜೊತೆ ಕೂತ್ಕೊಂಡು ಕೆಲವೊಂದಷ್ಟು ಚರ್ಚೆಗಳು ಮಾಡಬೇಕು ಅಂತ ಕುಮಾರನವ್ರು ತೀರ್ಮಾನ ಮಾಡಿದ್ದಾರೆ ಸಂಜೆ ಆರು ಗಂಟೆಗೆ ಸರ್ ಮಂಡ್ಯನು ಗಾಡಿನಲ್ಲಿ ಬರ್ತಾ ಗಮನಿಸಿದೆ ರವೀಂದ್ರ ಅವರು ಇವತ್ತೇನು ಆರೋಪವನ್ನು ಮಾಡಿದ್ದಾರೆ ಅದು ಕೇವಲ ಆರೋಪ ಅಲ್ಲ ಅದು ಸತ್ಯಾಂಶ ಇವತ್ತು ಬಹುಶಃ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಅವ್ರಿಗೆ ಪಕ್ಷಕ್ಕೆ ಬಿಟ್ಟಂಥ ವಿಚಾರ ಅದ್ರ ಬಗ್ಗೆ ನಾವೇನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ ಅದ್ರ ಬಗ್ಗೆ ನಾವು ಲಘುವಾಗೂ ಮಾತನಾಡೋದಕ್ಕೆ ಹೋಗೋದಿಲ್ಲ ಅದು ಮುಂದಿನ ದಿನಗಳಲ್ಲಿ ಜನ ಯಾವ್ಯಾವ ರೀತಿ ತೀರ್ಮಾನಗಳು ತಗೊಳ್ಬೇಕು ಅಂತಕ್ಕಂಥದ್ದು ಜನಗಳನ್ನ ಬಿಟ್ಟಿರ್ತಾರೆ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಅದಕ್ಕೆ ಪತ್ರ ಕೊಡಬೇಕಣ ನಾನು ಜನತಾದಳ ಪಕ್ಷದವ್ರು ನಾನು ನನ್ನ ಪಕ್ಷದ ವಿಚಾರ ಏನಾದ್ರೆ ಮಾತನಾಡೋಣ ಅಧಿಕೃತ ತಪ್ಪಿ ಬಿಡುಗಡೆ ಅದೆಲ್ಲ ತೀರ್ಮಾನ ಆಗುತ್ತೆ ಈ ಸರ್ ಏನಿಲ್ಲ ನೋಡಿ ನಾನು ಇವತ್ತು ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಈ ಪಕ್ಷದ ಬೆಳವಣಿಗೆಗೋಸ್ಕರ ಹೋಗೋಷ್ಟು ದುಮ್ಮೆ ಮಾಡಬೇಕು ಅಂತಕ್ಕಂಥ ಸ್ಪಷ್ಟವಾಗಿ ನಿರ್ಧಾರ ಮಾಡಿದ್ದೇನೆ ವಯಸ್ಸಿದೆ ಪಕ್ಷ ಕಟ್ತಕ್ಕಂಥ ಕಾರ್ಯಕರ್ತರ ಜೊತೆ ಹುಮ್ಮಸ್ನಿಂದ ಕೆಲಸ ಮಾಡ್ತಕ್ಕಂಥ ಒಳಗಡೆ ಭಾವನೆ ಇಟ್ಕೊಂಡಿದ್ದೀನಿ ಹಾಗಾಗಿ ನಾಳೆ ಮೇಲೆ ಸ್ಟಾಯಿತು ಜನ ಆಮೇಲೆ ಇನ್ನೊಂದು ಮಾತು ಹೇಳ್ತೀವಿ ಮಂಡ್ಯ ಜಿಲ್ಲೆನಲ್ಲಿ ಸಮರ್ಥವಾಗಿ ಇರ್ತಕ್ಕಂಥ ನಾಯಕಕ್ಕೂ ಭಾಳ ಜನ ಇದ್ದಾರೆ ಇವತ್ತು ನಾಯಕರು ಬಹಳ ಜನ ಇವತ್ತು ನಮ್ಮ ಕಾರ್ಯಕರ್ತರು ಬೆಳೆಸಿದ್ದಾರೆ ಮಂಡ್ಯ ಜಿಲ್ಲೆನಲ್ಲಿ ಹಾಗಾಗಿ ಒಂದು ಅವಕಾಶ ಆಗಲಿ ಮುಂದಿನ ದಿನಗಳಲ್ಲಿ ಅಂತಕ್ಕಂಥದ್ದು ಗೊತ್ತಾಯ್ತು ಅಭ್ಯರ್ಥಿಗಳ ಹಾಲಿ ಜೆ ಪಿಯಿಂದ ಇರ್ತಕ್ಕಂಥದ್ದು ಹಾಗಾಗಿ ಗೊಂದಲದ ಪ್ರಶ್ನೆಗೆ ಗೊಂದಲದ ಉತ್ತರ ಕೊಡ್ಲಿಕ್ಕೆ ನಂಗೆ ಸಿದ್ಧ ಇಲ್ಲ ಅಧಿಕೃತ ಪಟ್ಟಿ ಬಿಡುಗಡೆ ಆಗ್ತದೆ ಎಲ್ಲರೇ ಜಂಟಿ ಸಭೆ ಮಾಡಬೇಕು ಬರ್ತಾರೆ ಅದ್ ಯಾಕೆ ಪ್ರತಿಯೊಬ್ಬರು ವಿಶ್ವಾಸಕ್ಕೆ ತಗೊಂಡು ಹೋಗ್ಲಿಕ್ಕಲ್ವೇ ಹಾಗಾಗಿ ಮಾಡ್ತೀವಿ ನಮ್ಮ ಜವಾಬ್ದಾರಿ ಕಳೀತದೆ ಇವತ್ತು ಪಕ್ಷ ಇವತ್ತು ಸರಿ ಸುಮಾರು ನಾಲ್ಕು ಲಕ್ಷದ ಎಂಬತ್ತೈದು ಸಾವಿರ ಜನ ಇವತ್ತು ಮತದಾರರು ನಮ್ ಆಶೀರ್ವಾದ ಮಾಡಿದ್ದಾರೆ ಪಕ್ಷಕ್ಕೆ ಅವಕೇ ಆಕಾಂಕ್ಷಿ ಪಟ್ಟಿಗಳನ್ನು ಸಹಜವಾಗಿ ಬೆಳೀತದೆ ನೋಡೋಣ ಒಂದು ವರಿಷ್ಠ ರಾಜ್ಯಾಲಯ ನನಗೆ ತಿಳಿದ ಮಟ್ಟಕ್ಕೆ ದೇವೇಗೌಡರು ಚುನಾವಣಾ ರಾಜಕಾರಣದಲ್ಲಿ ಸ್ಪರ್ಧೆ ಮಾಡ್ತಕ್ಕಂಥದ್ದು ಸದ್ಯದ ಮಟ್ಟಕ್ಕೆ ನಿರ್ಧಾರ ಮಾಡಿಲ್ಲ ಅಂತಕ್ಕಂಥದ್ದು ನನ್ನ ಒಂದು ಕೋಪಿನ ಆಸನ ಕ್ಷೇತ್ರಕ್ಕೆ ಸಾಯಬ್ರು ಅಂತ ಹೇಳಿ ಮತ್ತೆ ರವಸನ್ ಮಾತನಾಡ ನೋಡೋಣ ಮಾತಾಳ್ಮೆಯ ದಿನ ಕೆಲ